ನಮಸ್ಕಾರ, ನಾನು ನಿಮ್ಮ ರಾಜು ಕಲೆಗಾರ ಮಾತಾಡ್ತಿರ್ತಕ್ಕಂಥದ್ದು, KRS ಪಕ್ಷದ ಕಾರ್ಯಕರ್ತ. ಈಗ ಅಲ್ಲೇ ಬಂಧುಗಳೇ ನೋಡ್ತಾ ಇರ್ಬೋದು, ಇದೇನಿದೆ ಬೊಮ್ಮಲ್ದಾಪುರ ವೈನ್ಸ್ ಅಂತ ಇದೆ. ಈಗಾಗಲೇ ಇಲ್ಲಿ ನೋಡಿ. ಬಂಧುಗಳೇ, ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ದಯವಿಟ್ಟು ಶೇರ್ ಮಾಡಿ. ನೋಡ್ತಾ ಇರ್ಬೋದು, ಮದ್ಯದ ಚಟಕ್ಕೆ ಬೆಳಗ್ಗೆ ಬೆಳಗ್ಗೆ ಯಾವ ಥರ ಜನ ಇಲ್ಲಿ ಹಾಳಾಗ್ತಾ ಇದ್ದಾರೆ ಅಂತ ಹೇಳ್ಬಿಟ್ಟು. ನೋಡಿ, ಬೊಮ್ಮಲ್ದಾಪುರ ವೈನ್ಸ್ ಇದೆ. ವಿಜಯ ಕೃಷ್ಣ ಬೊಮ್ಮಲ್ದೇವಿಪುರ ವೈನ್ಸ್, ಹೊಳವನಹಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು, ಮದ್ಯದ ಅಂಗಡಿ. ಇಲ್ಲಿ ನೋಡ್ತಾ ಇರ್ಬೋದು, ಲೋಕಲಲ್ಲಿ ಈ ತರಹದ ಎಣ್ಣೆ ಬಾಟ್ಲುಗಳು ನೋಡಿ, ಇಲ್ಲೆಲ್ಲ ನೋಡಿ ಎಷ್ಟು ಎಣ್ಣೆಗಳನ್ನ ಇಟ್ಕೊಂಡು ಬೆಳಗ್ಗೆ ಬೆಳಗ್ಗೆನೆ ಇಟ್ಕೊಂಡು ಮಾರ್ತಿರ್ತಕ್ಕಂಥದ್ದು. ಇವ್ರಿಗೆಲ್ಲ ಹೇಳೋರಿಲ್ಲ, ಕೇಳೋರಿಲ್ಲ. ನೋಡಿ ನೋಡಿ, ಇಲ್ಲೆಲ್ಲ ಟಿನ್ನುಗಳಿದೆ. ನೋಡಿ, ಇಲ್ಲೆಲ್ಲ ಟಿನ್ನುಗಳಿದೆ. ಇಲ್ಲೆಲ್ಲ ನೋಡಿ, ಇಲ್ಲೆಲ್ಲ ಓಟಿಗಳು ಮತ್ತೊಂದು ಮಗದೊಂದು ಇಟ್ಕೊಂಡು ಬೆಳಗ್ಗೆ ಬೆಳಗ್ಗೆನೆ ಇಲ್ಲಿ ಮಾರ್ತಾ ಇರ್ತಕ್ಕಂಥದ್ದು. ಇದಕ್ಕೆಲ್ಲ ಸಾಥ್ ಕೊಟ್ಟಿರ್ತಕ್ಕಂಥದ್ದು ಇವರೇ. ತಮ್ಮ ಮುಖ ತೆಗಿಯೋಣ. ಹಲೋ, ತೆಗೀರಿ. ಹಾಂ, ಇವರು ಪರ್ಮಿಷನ್ ಕೊಟ್ಟಿರ್ತಕ್ಕಂಥದ್ದು ಇವರು. ನೋಡಿ, ತಾವು ಯಾರಣ್ಣ ಇಲ್ಲಿ? ತಾವ್ಯಾರು? ಇವರು ಇಲ್ಲಿ ಮಾರಿಸ್ತಿರ್ತಕ್ಕಂಥದ್ದು. ದಯವಿಟ್ಟು ಇಲ್ಲಿನ ಅಬಕಾರಿ ಇಲಾಖೆಯವರು ಬೆಳಗ್ಗೆ ಬೆಳಗ್ಗೆ ಏನು ಮಾಡ್ತಾ ಇದ್ದಾರೆ? ಇವ್ರ ಹತ್ರ ಏನಾದರೂ ಮಾಮೂಲು ತಗೊಂಡು ಇವ್ರಿಗೆಲ್ಲಾನು ಸಮೇತ ಶೇರ್ ಮಾಡ್ಕೊಳ್ಳಿ ಅಂತ ಬಿಟ್ಬಿಟ್ಟಿದ್ದಾರೆ ಇವ್ರಿಗೆ. ತಮ್ಮ ಹೆಸರೇನು ಬ್ರದರ್? ಹಾ, ದರ್ಶನ್ ಅಂತ ಹೇಳ್ಬಿಟ್ಟು. ಇವು ತಮ್ಮದೇನು ಕೆಲಸ? ಬಾರಲ್ಲಿರೋದು. ಸಮಯ ಈಗಾಗಲೇ ಬೆಳಗ್ಗೆ 8:20, ದಿನಾಂಕ 3/12/2025 ದಿನಾಂಕ. ಇಲ್ಲಿ ನೋಡ್ತಾ ಇರ್ಬೋದು, ಬೆಳಗ್ಗೆ ಬೆಳಗ್ಗೆನೆ ಎಣ್ಣೆ ಮಾರ್ಕೊಂಡು ಇಲ್ಲಿ ಎಲ್ರಿಗೂ ಸಹ ಎಲ್ಲ ಜನಗಳನ್ನೆಲ್ಲ ಹಾಳು ಮಾಡ್ಕೊಂತ ಇರ್ತಕ್ಕಂಥದ್ದು. ಇದ್ರ ಎಷ್ಟರ ಮಟ್ಟಿಗೆ ಸರಿ? ಇಲ್ಲಿನ ಅಬಕಾರಿ ಇಲಾಖೆಯವರು ಯಾವ ರೀತಿಯಲ್ಲಿ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ? ಇಲ್ಲಿ ಬೆಳಗ್ಗೆ ಬೆಳಗ್ಗೆ ಇವ್ರಿಗೆಲ್ಲ ಪಬ್ಲಿಕ್ ಅಲ್ಲಿ ಎಣ್ಣೆ ಮಾರ್ಕೊಂಡು ಎಲ್ಲರೂ ಹಾಳು ಮಾಡ್ತಾ ಇದ್ದಾರೆ ಅಂತ ಅರ್ಥ ಆಗ್ತಾ ಇದೆ. ಈಗೆಲ್ಲ ದಯವಿಟ್ಟು ಎಚ್ಚೆತ್ಕೋಬೇಕು ಅಬಕಾರಿ ಇಲಾಖೆ, ದಯವಿಟ್ಟು DC ಅವರು ಸಹ ಎಚ್ಚೆತ್ಕೊಬೇಕು. ಇಲ್ಲಿನ ಅಬಕಾರಿ ಇಲಾಖೆ ಅವರಿಗೆ ತಾವು ಗಮನ ಹೇಳ್ಬೇಕು, ಮತ್ತೆ ಅವ್ರಿಗೊಂದು ವಾರ್ನಿಂಗ್ ಅನ್ನ ಕೊಡಬೇಕು. ಇಲ್ಲಿ ನೋಡಿ, ಬೆಳಗ್ಗೆ ಬೆಳಗ್ಗೆ ಎಣ್ಣೆಯನ್ನ ಮಾರ್ಕೊಂಡು 8:20 ಆಗ್ಲೇನೆ ಈಗಾಗಲೇ ನೋಡಿ ಈ ತರ ಇಲ್ಲಿ ನೋಡಿ, ಈ ತರಹದ ಇದನ್ನೆಲ್ಲ ಹಾಕೊಂಡು ಇಲ್ಲೆಲ್ಲ ಈ ತರಹದ ಎಣ್ಣೆಗಳನ್ನ ಮಾರ್ಕೊಂಡು ತುಂಬಾನೇ ಜನಗಳನ್ನ ಹಾಳು ಮಾಡ್ತಿರ್ತಕ್ಕಂಥದ್ದು. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ಈ ವಿಡಿಯೋಗಳನ್ನ ಶೇರ್ ಮಾಡಿ. ದಯವಿಟ್ಟು ಇದೇನೋ ಮದ್ಯದ ಚಟಕ್ಕೆ ಹಾಳಾಗ್ತಿರ್ತಕ್ಕಂಥ ಜನಗಳನ್ನ, ಬಿಡಿಪುರ ಜನತೆಯನ್ನ ಕಾಪಾಡಬೇಕು ಅಂತ ಈ ಮೂಲಕ ಗ್ರಾಮಸ್ಥರ ಮುಖಾಂತರ ನಾನು ಕೇಳ್ಕೊಳ್ತಾ ಇರ್ತಕ್ಕಂಥದ್ದು. ಇದು ನೋಡ್ತಾ ಇರ್ಬೋದು, ಪರ್ಮಿಷನ್ ನೋಡಿ, ವಿಜಯ ಕೃಷ್ಣ ನೋಡಿ, ವಿಜಯ ಕೃಷ್ಣ ಬೊಮ್ಮಲ್ದೇವಿಪುರ ವೈನ್ಸ್, ಹೊಳವನಹಳ್ಳಿ ಹೋಬಳಿ, ಕೊರಟಗೆರೆ ತಾಲೂಕು. ಇದಾದ್ರೆ ನೋಡ್ತಾ ಇರ್ಬೋದು, ಇಲ್ಲೇ ಇದೆ ಇವ್ರು ಮಾಡ್ತಿರ್ತಕ್ಕಂಥದ್ದು. ಕುಂತ್ಕೊಂಡು ಇಲ್ಲೇ ಕೆಳಗಡೆ ಇಲ್ಲಿ ಮಾಡ್ತಿರ್ತಕ್ಕಂಥ ಅಬಕಾರಿ ಇಲಾಖೆಯವರು ಯಾವ ರೀತಿಯಲ್ಲಿ ಜವಾಬ್ದಾರಿಯುತವಾಗಿ ಕೆಲಸ ಮಾಡ್ತಾ ಇದ್ದಾರೆ ಅಂತ ಅನ್ನೋದು ಇಲ್ಲೇ ಗೊತ್ತಾಗ್ತಾ ಇದೆ ನಮಗೆ.
ಎಷ್ಟರ ಮಟ್ಟಿಗೆ ಇವ್ರು ಕೆಲಸ ಮಾಡ್ತಾ ಇದ್ದಾರೆ ಇಲ್ಲಿ, ಎಷ್ಟರ ಮಟ್ಟಿಗೆ ಕೂಡ ನೋಡಿ, ಬೆಳಗ್ಗೆ ಬೆಳಗ್ಗೆ ಪಬ್ಲಿಕ್ ಅಲ್ಲಿ ಕುತ್ಕೊಂಡು ಎಣ್ಣೆ ಮಾರ್ತಾ ಇದ್ದಾರೆ ಅಂದ್ರೆ ಅಬಕಾರಿ ಇಲಾಖೆಯವರು ಇವ್ರಿಗೆ ರಾಜಾರೋಷವಾಗಿ ಮಾರ್ಕೊಳ್ಳಿ ಅಂತ ಹೇಳ್ಬಿಟ್ಟು ಮಾಮೂಲು ತಗೊಂಡು ಬಿಟ್ಟಿರ್ಬೇಕೇನೋ, ಹೇಳಕ್ಕಾಗ್ತಾ ಇಲ್ಲ. ದಯವಿಟ್ಟು ಇದಕ್ಕೆ ತಕ್ಕಂತೆ ನಾನು ಏನು ಮಾಡಬೇಕು, ಯಾರಿಗೆ ನಾನು ದೂರನ್ನ ಸಲ್ಲಿಸಬೇಕು, ಸಲ್ಲಿಸುವಂಥ ಕೆಲಸಗಳನ್ನ ನಾನು ಮಾಡ್ತೇನೆ. ದಯವಿಟ್ಟು ಹೆಚ್ಚಿನ ಸಂಖ್ಯೆಯಲ್ಲಿ ವಿಡಿಯೋಗಳನ್ನ ದಯವಿಟ್ಟು ಶೇರ್ ಮಾಡೋಣ. ನಿಮಗೆ ಕೈ ಮುಗಿದು ಬೇಡ್ಕೊಳ್ತೀನಿ, ದಯವಿಟ್ಟು ವಿಡಿಯೋಗಳನ್ನ ಶೇರ್ ಮಾಡಿ. ನೋಡಿ, ಬೆಳಗ್ಗೆ ಈಗಾಗಲೇ 8 ಗಂಟೆ 22 ನಿಮಿಷ, ದಿನಾಂಕ 3/12/2025 ದಿನಾಂಕ. ನೋಡಿ, ಬೆಳಗ್ಗೆ ಬೆಳಗ್ಗೆ ಇಷ್ಟು ಹೇಳ್ತಾ ನಾನು ಈ ವಿಡಿಯೋವನ್ನು, ಈ ಲೈವನ್ನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಒಂದು ವೇಳೆ ನಮಸ್ಕಾರ, thank you.